ಬಾಲಾಜಿಗೆ ಆಟೋಮೊಬೈಲ್, ರವಿಚಂದ್ರನ್ಗೆ ಇಂಗ್ಲಿಷ್ ಅಪಶಕುನ. Crazy story. ರವಿಚಂದ್ರನ್ ಅವರನ್ನು ಕನಸುಗಾರ ಅಂತಾರೆ, ಕ್ರೇಜಿ ಸ್ಟಾರ್ ಅಂತಾರೆ, ರೀಮೇಕ್ ರಾಜ ಅಂತಾನೂ ಕರೀತಾರೆ. ಆದರೆ ರವಿಚಂದ್ರನ್ ಚಿತ್ರಗಳನ್ನ ನೋಡಿದವರು ರವಿಚಂದ್ರನ್ ಅವರ ಹಾಗೆ ಸಿನಿಮಾಗಳನ್ನ ರೂಪಿಸೋಕೆ, ಚಿತ್ರಿಸೋಕೆ ಬರಲ್ಲ ಬಿಡ್ರಿ ಅಂತಾರೆ. ಅದರಲ್ಲೂ ಒರಿಜಿನಲ್ ಚಿತ್ರದ ಸೃಷ್ಟಿಕರ್ತರೇ ರವಿಚಂದ್ರನ್ ಅವರನ್ನ ಹಾಡಿ ಹೊಗಳಿದ್ದಾರೆ ಅಂದ್ರೆ ನಮ್ಮ ಶೋಮ್ಯಾನ್ ರವಿಚಂದ್ರನ್ ಎಷ್ಟು ಗ್ರೇಟ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ರವಿಚಂದ್ರನ್ ಅವರ ಈಡೇರದ ಕನಸುಗಳ ಕಥೆ ಬಿಡಿ, ರವಿಚಂದ್ರನ್ ಅವರಿಗೆ ಇಂಗ್ಲಿಷು ಮತ್ತು ಬಾಲಾಜಿಯವರಿಗೆ ಆಟೋಮೊಬೈಲ್ ಅಪಶಕುನದಂತೆ ಕಾಡೋ ಕಥೆ ಗೊತ್ತಾದ್ರೆ ಅಬ್ಬಾ, ಇದು ಹೀಗೂ ಇರೋಕ್ ಸಾಧ್ಯನಾ ಅಂತ ಮೂಗಿನ ಮೇಲೆ ಬೆರಳಿಟ್ಕೊಳ್ಳೋದು ಪಕ್ಕ. ಹೀಗಾಗಿಯೇ ಇದು ಪಕ್ಕಾ ಕ್ರೇಜಿ ಸ್ಟೋರಿ. ನಿಮಗ್ ಗೊತ್ತಿಲ್ಲದೆ ಇರೋದೇನಲ್ಲ, ರವಿಚಂದ್ರನ್ ಇದುವರೆಗೆ 90ಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಗೆದ್ದಿದ್ದಾರೆ, ಸೋತಿದ್ದಾರೆ, ಇನ್ನೇನು ಮುಗ್ದೇ ಹೋಯ್ತು ಅಂದ್ಕೊಂಡಾಗ ಫೀನಿಕ್ಸ್ನಂತೆ ಎದ್ದು ಬಂದಿದ್ದಾರೆ. ಎಲ್ಲ ಓಕೆ. ಆದ್ರೆ ಇದುವರೆಗೂ ರವಿಚಂದ್ರನ್ ಅವರಿಗೆ ಅಪಶಕುನದಂತೆ ಕಾಡಿರೋದು ಇಂಗ್ಲಿಷ್ ಟೈಟಲ್ಗಳು. ಸುಮ್ನೆ ಒಂದ್ಸಲ ಅವರ ಫಿಲ್ಮೋಗ್ರಫಿ ನೋಡಿ. ಏಕಾಂಗಿಗೂ ಮೊದಲು ಅವರ ಯಾವುದೇ ಚಿತ್ರದ ಟೈಟಲ್ನಲ್ಲಿ ಇಂಗ್ಲಿಷ್ ಇರಲಿಲ್ಲ. ಏಕಾಂಗಿಯೇ ಏನು, ದಶಮುಖ ಚಿತ್ರದವರೆಗೂ ರವಿಚಂದ್ರನ್ ಅವರು ತಮ್ಮ ಚಿತ್ರಕ್ಕೆ, ತಾವು ನಟಿಸಿದ ಚಿತ್ರಕ್ಕಾಗಲಿ, ನಿರ್ದೇಶಿಸಿ ನಿರ್ಮಿಸಿದ ಚಿತ್ರಕ್ಕಾಗಲಿ ಕನ್ನಡ ಟೈಟಲ್ನೇ ಇಡುತ್ತಿದ್ದ ಕಲಾವಿದ. ಕರುನಾಡ ತಾಯಿ ಸದಾ ಚಿನ್ಮಯಿ ಅನ್ನೋದನ್ನ ಅಕ್ಷರಶಃ ಪಾಲಿಸಿದವರು ರವಿಚಂದ್ರನ್ ಅವರು. ಅವರು ಸೈಲೆನ್ಸ್ ಅನ್ನೋ ಚಿತ್ರವನ್ನ ಒಂದಾನೊಂದು ಕಾಲದಲ್ಲಿ ಅನೌನ್ಸ್ ಮಾಡಿದ್ದರಾದರೂ ಅದು ಸೆಟ್ಟೇರ್ಲೇ ಇಲ್ಲ. ತಮ್ಮನಿಗಾಗಿ ಘೋಷಿಸಿದ್ದ college ಅರ್ಧಕ್ಕೆ ನಿಂತು ಹೋಯಿತು. ಅನಂತರ ಅದು ಅಹಂ ಪ್ರೇಮಾಸ್ಮಿ ಆಯಿತು. ಸೈಲೆನ್ಸ್ ಚಿತ್ರಕ್ಕಂತೂ ಹಾಡುಗಳು ಸಿದ್ಧವಾಗಿತ್ತು. juhi chalwa ಹೀರೋಯಿನ್ ಆಗಿ ಆಯ್ಕೆಯಾಗಿತ್ತು. ಆದರೆ ಚಿತ್ರದ ಬಜೆಟ್ ಕನ್ನಡ ಚಿತ್ರರಂಗದ ಸ್ಕೇಲ್ ದಾಟಿತ್ತು. ಸ್ವಿಟ್ಜರ್ಲ್ಯಾಂಡ್ ಶೂಟಿಂಗ್ ಪ್ಲಾನ್ ಆಗಿ ಕೊನೆಗೆ ಚಿತ್ರ ಅಲ್ಲಿಗೆ ನಿಂತುಹೋಯ್ತು. ರವಿಚಂದ್ರನ್ ನಟಿಸಿದ ಮೊದಲ ಇಂಗ್ಲಿಷ್ ಟೈಟಲ್ನ ಚಿತ್ರ ಕ್ರೇಜಿ ಲೋಕ, ಹಾಗೆ ಇನ್ನೊಂದು ಕ್ರೇಜಿ ಸ್ಟಾರ್, ಅದು ಅಭಿಮಾನಿಗಳು ಕರೆಯೋ ಬಿರುದು. ವಿಚಿತ್ರ ಅಂತಂದ್ರೆ ಈ ಚಿತ್ರಗಳು ಗೆಲ್ಲಲೇ ಇಲ್ಲ, ಸೂಪರ್ ಫ್ಲಾಪ್ ಅನ್ಬಹುದು. ಅದಾದ ಮೇಲೆ ಅವರು ನಟಿಸಿದ್ದ ಇನ್ನೊಂದು English title cinema Caesar, once again flop. Ravichandran ಅವರಿಗೆ ಮೊದಲ ಇಂಗ್ಲಿಷ್ ಟೈಟಲ್ ಕೊಟ್ಟಿದ್ದು ಕವಿತಾ ಲಂಕೇಶ್, ಆಮೇಲೆ ಇಂದ್ರಜಿತ್ ಲಂಕೇಶ್, ನಂತರ ವಿನಯ್ ಕೃಷ್ಣ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ರವಿಚಂದ್ರನ್ ಅವರಿಗೆ ಇಂಗ್ಲಿಷ್ ಟೈಟಲ್ಗಳ ವರ ಕೂಡು ಬರಲೇ ಇಲ್ಲ. ಅದೇ balaji ಅವರನ್ನ ನೋಡಿದ್ರೆ ಅವರಿಗೆ ಆಟೋಮೊಬೈಲ್ ಅಪಶಕನವಾಗಿ ಕಾಡಿತ್ತು. ರವಿಚಂದ್ರನ್ ತಮ್ಮ premaloka ದಲ್ಲಿ ಯಮಹಾ ಬೈಕುಗಳ ಶೋರೂಮನ್ನೇ ತೋರಿಸಿದ್ರು. ಅದರ ಸಲುವಾಗಿಯೇ ಏನೋ college ಸಿನಿಮಾ ಸೆಟ್ಟೇರಿದ್ದು ರವಿಚಂದ್ರನ್ ಮನೆಯ ಟೆರೇಸ್ನಲ್ಲಾದ್ರೂ ಮೊದಲ ಶೂಟಿಂಗ್ ನಡೆದಿದ್ದು ಯಮಹಾ ಶೋರೂಮ್ನಲ್ಲಿ. ಅಲ್ಲಿ ಸಾಹಸ ದೃಶ್ಯಗಳ ಚಿತ್ರೀಕರಣವೂ ಆಗೋಗಿತ್ತು. ನಂತರ ಕಲಾವಿದ ಸಿನಿಮಾದಲ್ಲಿ ಬ್ಯುಸಿಯಾದ ರವಿಚಂದ್ರನ್ ಅವರು college ಸಿನಿಮಾವನ್ನ ಬಿಟ್ಬಿಟ್ರು. ಕಲಾವಿದ ಚಿತ್ರದ ಬಜೆಟ್ ಏರ್ತಾ ಸಾಗಿತ್ತು. ಕೊನೆಗೆ college ಮೆಟ್ಲು ಹತ್ತಲೇ ಇಲ್ಲ.
ಅದು ಅಷ್ಟಕ್ಕೆ ನಿಲ್ಲಿಲ್ಲ. ಕಾದಲ್ ಕೋಟೆ ಚಿತ್ರವನ್ನ ರೀಮೇಕ್ ಮಾಡಲು ಹೊರಟ ಕೆಸಿಎನ್ ಅದಕ್ಕೆ balaji ಹೀರೋ ಮಾಡಿದ್ರು. ದಿನೇಶ್ ಬಾಬು ಅವರ ನಿರ್ದೇಶನ, ಸಿಮ್ರಾನ್ ನಾಯಕಿಯಾಗಿದ್ದ ಚಿತ್ರದ ಮುಹೂರ್ತವಾಗಿದ್ದು ಒನ್ಸ್ ಅಗೈನ್ ಆಟೋಮೊಬೈಲ್ ಶೋರೂಮ್ನಲ್ಲಿ. ಬನ್ನೇರುಘಟ್ಟ ರಸ್ತೆಯಲ್ಲಿರೋ sagar automobiles ಕಾರ್ ಶೋರೂಮ್ನಲ್ಲಿ ಮೊದಲ ಚಿತ್ರೀಕರಣ ಶುರುವಾಗಿತ್ತು. ಮುಂದಿನದ್ದು ನಿಮಗೆ ಗೊತ್ತಿದೆ. ಕಾದಲ್ ಕೋಟೈ ಅರ್ಧಕ್ಕೆ ನಿಂತುಹೋಯಿತು. ಆ ಚಿತ್ರವನ್ನ ರಾಕ್ಲೈನ್ ತೆಗೆದುಕೊಂಡು ರವಿಚಂದ್ರನ್ ಅವರೇ ಹೀರೋ ಆದ್ರು. ವಿಷ್ಣುವರ್ಧನ್, ಜಗ್ಗೇಶ್, ರಮೇಶ್, ಪ್ರಕಾಶ್ ರೈ ನಟಿಸಿದ್ದ ಮಲ್ಟಿ ಸ್ಟಾರರ್ ಚಿತ್ರ ಸೃಷ್ಟಿಸಿದ ಇತಿಹಾಸವೂ ನಿಮಗೆ ಗೊತ್ತು. ಇಷ್ಟಕ್ಕೂ ಆಟೋಮೊಬೈಲ್ balaji, ಇಂಗ್ಲಿಷ್ ರವಿಚಂದ್ರನ್ ಅವರಿಗೆ ಜ್ಯೋತಿಷದ ಪ್ರಕಾರ ಆಗಿ ಬರೋದಿಲ್ವಾ? ಅಫ್ಕೋರ್ಸ್ ಜ್ಯೋತಿಷ್ಯ ಸುಳ್ಳಾಗಿರಬಹುದು, ಆದರೆ ಕಾಕತಾಳೀಯವಾಗಿ ಇಂತಹ ಘಟನೆಗಳು ನಡೆದಾಗ ನಂಬದೇ ಇರೋಕ್ಕೂ ಸಾಧ್ಯವಿಲ್ಲ.